ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಸುಂದರವಾದಂಥ ಒಂದೆರಡು ನುಡಿಗಳನ್ನು ಕೇಳಿ ಎಲ್ಲರೂ ಕೇಳೋಣ. ಮಾನವ ಮಾಡಿದ್ದು ಮನೆ ತನಕ, ದೇವರ ಮಾಡಿದ್ದೇನದಲ್ಲ ಅದು ಬಹಳ ಕೊನೆ ತನಕ. ಬೀಗರ ಮಾಡಿದ್ದು ನಾನು ಅವರ ಮನೆಯೊಳಗ ಒಳ್ಳೆಯವನಾಗಿ ಇರೋ ತನಕ. ದೇವರ ಮಾಡಿದ್ದೇನದಲ್ಲ ನಾನು ಎಷ್ಟೇ ಕೆಟ್ಟವನಿದ್ದರೂ ಕೂಡ ನಾ ಸಾಯ ತನಕ, ನಾ ಸಾಯ ತನಕ. ಯಾಕಂದ್ರೆ ಭಗವಂತನ ಕರುಣೆ ಬಹಳ ದೊಡ್ಡದು. ಮನುಷ್ಯ ಅದಕ್ಕಾಗಿ ಇರುವ ತನಕ ಬಹಳ ಎಚ್ಚರದಿಂದ ಬದುಕಿ ಬಾಳಿಯನ್ನು ಈ ಜಗತ್ತದೊಳಗೆ ಗೆದ್ದು ಎಲ್ಲರೂ ಹೋಗೋಣ. ಒಂದು ಕೇಳ್ರಿ, ಒಂದು ಸುಂದರವಾದಂಥ ಮಾತು, ತಪ್ಪು ತಿಳ್ಕೊಬೇಡ್ರಿ. ಒಬ್ಬ ಟೈಲರ್ ಇದ್ದ, ಒಬ್ಬ ಜಂಗಮರು ಗುರುಗಳು ದಿನ ನಾಲ್ಕು ಮನೆ ಭಿಕ್ಷೆ ಬೇಡ್ತಿದ್ರು. ಭಿಕ್ಷೆಗೆ ಹೋಗ್ತಿದ್ರು ಹಿಂಗ ಓಣಿ ಒಳಗ. ಭಿಕ್ಷೆಗೆ ಹೋಗಾಗ ಅದು ಜೋಳಿಗೆ ವಜ್ಜೆ ಆಗಿ ಸ್ವಲ್ಪ ಒಂದಿಟ್ಟು ಒಂದೆರಡು ಇಂಚ್ ಹರಿದಿತ್ತು. ಆ ನೀಡಿದ ಜ್ವಾಳ ಎಲ್ಲ ತೆಳಗೆ ಬೀಳಾಕತ್ತಿವು. ಆ ತೆಳಗೇನು ಬೀಳ್ತದಲ್ಲ, ಗುರುಗಳು ನೋಡಿದ್ರು, ಇಲ್ಲ ಹಿಂಗಾದ್ರೆ ಕೆಲಸ ಕೆಡಸ್ತಂತ ಹೇಳಿ ಒಬ್ಬ ಟೈಲರ್ ಬಳಿ ಹೋದ್ರು. ಅರ್ಬಿ ಹೊಲಿತಾರಲ್ಲ, ಅರ್ಬಿ ಹೊಲಿಯೋನಂತೆಲ್ಲ ಹೋದ್ರು. ಟೈಲರ ಹೊಸ ಎಂತ ಚಲೋ ಅರಿಬಿನ ಕೊಡ್ರಿ ನೀವು, ಅವ ಕತ್ತರಿಸೇ ಹೊಲಿತಾನ. ಅಲ್ಲಿಗೆ ಗುರುಗಳು ಹೋದ್ರು. ಗುರುಗಳು ಹೋಗಿ ನಿಂತರು. ಇವ ಒಲೆಯೋದು ಕಟ್ ಮಾಡೋದು ನೋಡಿದ್ರು ಗುರುಗಳು. ಚಲೋ ನೋಡಿದ ಕೂಡಲೇ ಗುರುಗಳು ಗಪ್ಪ ನಿಂತರು. ಟೈಲರ್ ಕೇಳ್ತಾನ, ಯಾಕ್ರಿ ಗುರುಗಳು ಹಂಗ್ಯಾಕೆ ನಿಂತೀರಿ? ಇಲ್ಲಪ್ಪ, ನಾ ಈ ಜಗತ್ತದಲ್ಲಿ ಎಲ್ಲಾ ವಸ್ತುಗಳನ್ನ ನಾನು ನೋಡೀನಿ, ಎಲ್ಲ ನಾನು ತಿಳ್ಕೊಂಡೀನಿ, ಆದರೆ ನಿನ್ನ ಬಳಿ ಎರಡು ವಸ್ತುಗಳು ಮಾತ್ರ ನನಗಿನ್ನ ತಿಳಿಯಲಾಗಿತ್ತಪ್ಪ, ಅದಕ್ಕೆ ನಿಂತೀನಿ ನಾನು. ಅದೇನು ದೊಡ್ಡ ವಿಷಯ ಅಲ್ಲ, ಬರೀ ಅದು ಹೇಳ್ತೀನಿ ಆಮೇಲೆ ಅಂತೇಳಿ ಗುರುಗಳು ಜೋಳಿಗೆ ಹೊಲಿಸ್ಕೊಂಡ್ರು. ಹೊಲಿಸಿದ ಮ್ಯಾಲ ಗುರುಗಳು ಕೇಳಿದ್ರು, ಇಲ್ಲಪ್ಪ ಆ ಟೈಲರ್ ಏನ್ ಮಾಡ್ತದ? ಗುರುಗಳಿಗೆ ಏನು ಆಶ್ಚರ್ಯ ಆಗಿತ್ತಂದ್ರ, ಆ ಕತ್ತರಿಸಿದ್ನಲ್ಲ ಆ ಕತ್ತಿರಿ ಕಾಲು ಬಟ್ಟೆಗೆ ಇಟ್ಕೊತಿದ್ದ. ಆ ಅರಿವೆಯನ್ನು ಹೊಲಿತಿದ್ದನಲ್ಲ ಅದು ಹಿಂಗೆ ಟೊಪ್ಪಿಗೆ ಒಳಗೆ ಸಿಗಿಸ್ಕೊತಿದ್ದ. ಅದನ್ನ ನೋಡಿ ಗುರುಗಳಿಗೆ ಬಹಳ ತಿಳ್ಕೊಬೇಕು ಅನ್ನೋ ಕುತೂಹಲ ಬಹಳ ಇತ್ತು. ಎಲ್ಲ ಕೂತರು ನನಗೆ ಒಂದೇ ಒಂದು ಅಪೇಕ್ಷೆ ಐತಪ್ಪ, ಅದನ್ನ ಸ್ವಲ್ಪ ಹೇಳು, ನನಗೆಲ್ಲ ತಿಳಿದ ಕರೆ ನೀವು ಮಾತ್ರ ನನಗೆ ತಿಳಿದಿಲ್ಲ, ಹೇಳಬೇಕು ನೀ. ಅದು ಏನು ಹೇಳ್ರಿ ಗುರುಗಳೇ, ಹೇಳ್ರಿ ಅಂದ್ರೆ, ಆ ಕತ್ತರಿಸಿದ ಕತ್ತರಿಯನ್ನ ಕಾಲು ಬಟ್ಟೆಗೆ ಇಡ್ತೀರಿ, ಆ ಒಲಿಗೆ ಹಾಕ ಸೂಜಿಯನ್ನ ನಿಮ್ಮ ತಲೆ ಒಳಗೆ ಟೊಪ್ಪಿಗೆ ಒಳಗೆ ಇಡ್ತಿರಲ್ಲ, ಇದು ಯಾಕ, ಇದು ಏನು ಉದ್ದೇಶ ಹೇಳಿ ನನಗೆ ತಿಳಿಸೇಬೇಕು ನೀವು ಅಂದಾಗ, ಅವಾಗ ಟೈಲರ್ ಹೇಳ್ತಾನ, ಅರಿವುಲಿರುವಂತ ಟೈಲರ, ಗುರುಗಳೇ, ಸುಂದರವಿದ್ದಂಥ ಬದುಕಿನೊಳಗ ಈ ಜಗತ್ತ ಎಂಥ ಸೂಕ್ಷ್ಮ ಮನುಷ್ಯ ಇದ್ರೂ ಕೂಡ ಅವನ ತಪ್ಪು ಮಾಡಿಸುತ್ತ. ಕತ್ತರಿಸ ಕೂಡಿಸಿ ಸಂಸಾರ ಇದ್ದಂಥದ್ದು ಮಂದಿ ಕತ್ತರಿಸ್ತಾರಲ್ಲ, ಅವ್ರನ್ನ ಕಾಲ್ ಕೆಳಗಿಡಬೇಕು. ಆ ಕೂಡಿಸಿ ಕತ್ತರಿಸಿದ್ದನ್ನು ಕೂಡಿಸಿ ಒಲಿತಾರಲ್ಲ, ಅದನ್ನ ತಲೆ ಮೇಲೆ ಹೊತ್ಕೊಂಡಿರ್ಬೇಕು ಅಂತ ಹೇಳ್ತಾರೆ ಗುರುಗಳು. ಅವಾಗ ಗುರುಗಳಿಗೆ ಈ ಮಾತನ್ನ ಕೇಳಿ ಬಹಳ ಖುಷಿ ಆಯಿತು, ಬಹಳ ಸಂತೋಷ ಆಯಿತು. ದಯವಿಟ್ಟು ಇಲ್ಲೆಲ್ಲ ನಿಮ್ಮೆಲ್ಲರ ಪುಣ್ಯ ಇರಲಿ, ಸದಾ ಕಾಲಕ್ಕೆ ದೇವನ ಅನುಗ್ರಹ ಇರಲಿ. ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.